ಸಾಮಾನ್ಯವಾಗಿ ಜಾತ್ರೆಗಳು ಅಂದರೆ ಅಲ್ಲಿ ರಥೋತ್ಸವ ನಡೆಯುತ್ತದೆ. ಆದರೆ ಈ ಜಾತ್ರೆಯಲ್ಲಿ ರಥೋತ್ಸವ ನಡೆಯುವುದಿಲ್ಲ. ಬದಲಾಗಿ ವರ್ಷದ ಭವಿಷ್ಯವಾಣಿ ನಡೆಯುತ್ತದೆ. ಹೌದು, ವಿಜಯನಗರ ಜಿಲ್ಲೆಯ HOOVINAHADAGAli ತಾಲೂಕಿನ ಮೈಲಾರದಲ್ಲಿ ಭರತ ಹುಣ್ಣಿಮೆಯ ಎರಡನೇ ದಿನ ಕಾರ್ಣಿಕೋತ್ಸವ ನಡೆಯುತ್ತದೆ. ಕಾರ್ಣಿಕೋತ್ಸವದ ಮರುದಿನ ಕ್ಷೇತ್ರದಲ್ಲಿ ಕಂಚಾವೀರರು ಪವಾಡಗಳನ್ನು ಮಾಡುತ್ತಾರೆ. ಶ್ರೀ ಕ್ಷೇತ್ರ ಮೈಲಾರಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಗಂಗಮಾಳಮ್ಮ ದೇವಸ್ಥಾನದ ಮುಂದೆ ಕಂಚಾವೀರರು ವಿವಿಧ ರೀತಿಯ ಪವಾಡಗಳನ್ನು ಮಾಡುವುದು ರೋಮಾಂಚನಕಾರಿಯಾಗಿರುತ್ತದೆ. ಪಲ್ಲಕ್ಕಿಯೊಂದಿಗೆ ಆಗಮಿಸುವ ಕ್ಷೇತ್ರದ ಧರ್ಮದರ್ಶಿ VENKAPPA ODEYAR ಅವರ ಆಶೀರ್ವಾದ ಪಡೆಯುವ ಕಂಚಾವೀರರು ನಂತರ ಪವಾಡಗಳನ್ನು ಮಾಡುತ್ತಾರೆ. ಕೈ ಪವಾಡ, ಕಾಲು ಪವಾಡ ಮತ್ತು ಸರಪಳಿ ಪವಾಡ, ಹೀಗೆ ಮೂರು ವಿಭಾಗಗಳಲ್ಲಿ ಕಂಚಾವೀರರು ಇಲ್ಲಿ ಪವಾಡಗಳನ್ನು ಮಾಡುತ್ತಾರೆ. ನೋಡ ನೋಡುತ್ತಿದ್ದಂತೆ ಕಾಲಿಗೆ ಬಗನಿ ಗೂಟ ಬಡಿದುಕೊಳ್ಳುತ್ತಾರೆ. ಕಂಚಾವೀರರ ಕೇಕೆ ಚೀತ್ಕಾರಗಳ ನಡುವೆ ಕಂಚಾವೀರರು ಕಾಲಿನಲ್ಲಿ ಬಗನಿಗೂಟ ಬಡಿದುಕೊಳ್ಳುತ್ತಾರೆ. ಅದರಲ್ಲಿ ಮುಳ್ಳಿನ ಕಂಟಿಗಳನ್ನು ದಾಟಿಸಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಸುಮಾರು ಐದು ಅಡಿ ಕಬ್ಬಿಣದ ಸಲಾಕೆಯನ್ನು ಕಾಲಿನೊಳಗೆ ರಂಧ್ರದೊಳಗೆ ದಾಟಿಸುತ್ತಾರೆ. ಇನ್ನು ಕೈ ಪವಾಡದಲ್ಲಿ ಕೈಗೆ ಪಂಚಾರತಿ ಇರುವ ಕಬ್ಬಿಣ ಚುಚ್ಚಿಕೊಳ್ಳುತ್ತಾರೆ. ಪಂಚಾರತಿಗೆ ದೀಪ ಹಚ್ಚಿ ಮೈಲಾರ ಲಿಂಗೇಶ್ವರನಿಗೆ ಬೆಳಗುವ ಮೂಲಕ ಅಚ್ಚರಿ ಮೂಡಿಸುತ್ತಾರೆ. ಇನ್ನು ಕಬ್ಬಿಣದ ಸರಪಳಿಗಳನ್ನು ಏಳು ಕೋಟಿ ಏಳು ಕೋಟಿ ಎನ್ನುತ್ತಲೇ ಕ್ಷಣಾರ್ಧದಲ್ಲಿ ತುಂಡು ಮಾಡುತ್ತಾರೆ. ಶ್ರೀ ಕ್ಷೇತ್ರ ಮೈಲಾರದಲ್ಲಿ ಹಲವು ಶತಮಾನಗಳಿಂದ ಪವಾಡಗಳು ನಡೆದುಕೊಂಡು ಬಂದಿವೆ. ಈ ಹಿಂದೆ ಇಲ್ಲಿ ಕಂಚಾವೀರರು ತಮ್ಮ ಶಿರವನ್ನೇ ಕತ್ತರಿಸಿ ನಂತರ ಅದನ್ನು ಜೋಡಿಸುವ ಪವಾಡ ಮಾಡುತ್ತಿದ್ದರಂತೆ. ಆದರೆ MYLAR ಲಿಂಗೇಶ್ವರ ಅವರ ಕನಸಿನಲ್ಲಿ ಬಂದು, ನಾನು ಒಮ್ಮೊಮ್ಮೆ ಕ್ಷೇತ್ರದಲ್ಲಿ ಇರುವುದಿಲ್ಲ, ನಾನು ಕ್ಷೇತ್ರದಲ್ಲಿ ಇಲ್ಲದ ವೇಳೆ ಈ ರೀತಿ ಪವಾಡವಾದರೆ ಯಾವುದಾದರೂ ಅನಾಹುತವಾಗಬಹುದು, ನನ್ನ ಆರಾಧಕರಿಗೆ ಕೇಡಾಗಬಾರದು ಎಂದು MYLAR ಲಿಂಗೇಶ್ವರ ತಿಳಿಸಿದ್ದರಂತೆ. ಅಂದಿನಿಂದ ಇಲ್ಲಿ ಶಿರಚ್ಛೇದನ ಪವಾಡವನ್ನು ಬಂದ್ ಮಾಡಲಾಗಿದೆ. ಪ್ರತಿ ವರ್ಷ ಕಾರ್ಣಿಕೋತ್ಸವ ಮರುದಿನ ಇಲ್ಲಿ ಪವಾಡಗಳು ನಡೆಯುತ್ತವೆ. ಸುಮಾರು ಮೂವತ್ತೆರಡು ಕಂಚಾವೀರರ ಮನೆತನಗಳು ಇಲ್ಲಿ ಈ ರೀತಿಯ ಪವಾಡಗಳನ್ನು ಮಾಡುತ್ತಾರೆ. ಕಂಚಾವೀರರು ವಂಶ ಪರಂಪರ್ಯವಾಗಿ ಈ ಪವಾಡಗಳನ್ನು ಮಾಡಿಕೊಂಡು ಬಂದಿರುತ್ತಾರೆ. ಇವರು ಪವಾಡ ಮಾಡಿದ ನಂತರ ಮದುವೆಯಾಗದ ಯುವಕರಿಗೆ ಮದುವೆ ಭಾಗ್ಯ ಕೂಡಿ ಬರುತ್ತದೆಯಂತೆ. ಇನ್ನು ಕೆಲವರು ಮದುವೆಯಾದ ನಂತರವೂ ಸಹ ಈ ರೀತಿಯ ಪವಾಡಗಳನ್ನು ಮಾಡುತ್ತಾರೆ. ಮೈಲಾರದಲ್ಲಿ ಈ ರೀತಿಯ ಪವಾಡಗಳನ್ನು ಮಾಡುವ ಕಂಚಾವೀರರ ಮನೆತನಗಳಿದ್ದು, ಅವರು ಮೈಲಾರ ಲಿಂಗೇಶ್ವರನ ಆರಾಧ್ಯ ಭಕ್ತರಾಗಿದ್ದಾರೆ. ಮೈಲಾರ ಲಿಂಗೇಶ್ವರನಿಗೆ ನಡೆದುಕೊಳ್ಳುವ ಇವರು ಎಲ್ಲ ಪವಾಡಗಳನ್ನು ಮೈಲಾರ ಲಿಂಗೇಶ್ವರನ ಹೆಸರಿನಲ್ಲಿ ಮಾಡುತ್ತಾರೆ.
ಇಷ್ಟೆಲ್ಲ ದೇಹದಲ್ಲಿ ಬಗನಿಗೂಟ, ಸಲಾಕೆ, ಮುಳ್ಳಿನ ಕಂಟೆ, ಕೈಯಲ್ಲಿ ಆರತಿ ಚುಚ್ಚಿಕೊಂಡು ಬೆಳಗಿದರೂ ಸಹ ಅವರಿಗೆ ಯಾವುದೇ ನೋವು ಆಗುವುದಿಲ್ಲವಂತೆ. ಒಂದು ಹನಿ ರಕ್ತ ಸಹ ಹೊರಗೆ ಬರುವುದಿರುವುದು ಭಕ್ತರನ್ನು ಆಶ್ಚರ್ಯಗೊಳಿಸುತ್ತದೆ. ಹೊಸ ಕಂಚಾವೀರರಿಗೆ ಹಿರಿಯ ಕಂಚಾವೀರರು ಮಾರ್ಗದರ್ಶನ ಮಾಡುವ ಮೂಲಕ ಈ ಪವಾಡಗಳನ್ನು ಮಾಡಿಸುತ್ತಾರೆ. ಕಂಚಾವೀರರ ಪವಾಡಗಳು ಭಕ್ತರನ್ನು ಮೂಕ ವಿಸ್ಮಿತರನ್ನಾಗಿ ಮಾಡುತ್ತವೆ. ಕೆಲ ಪವಾಡಗಳಂತೂ ಭಕ್ತರನ್ನು ರೋಮಾಂಚನಕಾರಿಯಾಗಿ ಮಾಡುತ್ತವೆ. ಶ್ರೀ ಕ್ಷೇತ್ರದ ಧರ್ಮದರ್ಶಿ VENKAPPA ODEYAR ನೀಡುವ ಭಂಡಾರವನ್ನು ಇವರು ಗಾಯಕ್ಕೆ ಹಚ್ಚಿಕೊಂಡು ಮನೆಗಳಿಗೆ ತೆರಳುತ್ತಾರೆ. ಇಲ್ಲಿ MAILARLINGESHWAR ಮಣಿಕಾಸುರ ಮಲ್ಲಾಸುರನ ವಧೆ ಮಾಡಿದ ನಂತರ ಮಾನವನ ರಕ್ತ ಭೂಮಿ ಮೇಲೆ ಚೆಲ್ಲಬೇಕು ಎನ್ನುವ ಕಾರಣದಿಂದ ಈ ರೀತಿಯ ಪವಾಡಗಳನ್ನು ಮಾಡುವ ಪರಂಪರೆ ಬೆಳೆದು ಬಂದಿದೆ ಎನ್ನಲಾಗಿದೆ. ಈ ಪವಾಡಗಳೊಂದಿಗೆ ಪ್ರಸ್ತುತ ವರ್ಷದ ಶ್ರೀ ಕ್ಷೇತ್ರ ಮೈಲಾರದ ಮೈಲಾರಲಿಂಗೇಶ್ವರನ ಜಾತ್ರೆಗೆ ವಿದ್ಯುಕ್ತ ತೆರೆ ಬಿದ್ದಿತು.
ಪವಾಡಗಳನ್ನು ಮಾಡೋದ್ರ ಮುಖಾಂತರ ಇಲ್ಲಿ ಧಾರ್ಮಿಕ ವಿಧಿವಿಧಾನಗಳನ್ನು ನಾವು ಪೂರೈಸಿದ್ದೇವೆ. ಪವಾಡಗಳು ಅಂತಂದರೆ ಹಿಂದೆ ರಾಕ್ಷಸರಿಗೆ ಸಂಹಾರ ಆದಾಗ ಮಾನವನ ರಕ್ತ ಭೂಮಿಗೆ ಬಿದ್ದಾಗಲೇ ಅದಕ್ಕೆ ಶಾಂತಿ ಅಂತ ಹೇಳಿ ಒಂದು ಶಾಸ್ತ್ರ ಸಮ್ಮತವಾಗಿ ಹಿಂದಿನಿಂದಲೂ ಇರ್ತಕ್ಕಂಥದ್ದು. ಆದ್ದರಿಂದ ಆ ಸಾಂಕೇತಿಕವಾಗಿ ಬಗಣಿಗೂಟದ ಪವಾಡಗಳು, ಕನ್ನ ಪವಾಡ, ತ್ರಿಶೂಲ ಪವಾಡ, ಮತ್ತು ಆರತಿ ಪವಾಡ, ಆಮೇಲೆ ಸರಪಳಿ ಪವಾಡಗಳನ್ನು ಹರಿತಕ್ಕಂಥದ್ದು ಇವತ್ತು ಈ ಕ್ಷೇತ್ರದಲ್ಲಿ ನಡೆದಿದೆ. ಹಿಂದಿನಿಂದ ಪೂರ್ವತನ ಕಾಲದಿಂದಲೇ ಈ ಒಂದು ಪವಾಡಗಳನ್ನು ಕಪಿಲಮುನಿ ಗುರುಪೀಠದ ಗುರುಗಳಿಂದ ದೀಕ್ಷೆಯನ್ನು ಪಡೆದಿರ್ತಕ್ಕಂಥ ಗೊರವಯ್ಯನವರಿಂದ ಈ ಕ್ಷೇತ್ರದಲ್ಲಿ ನಡ್ಕೊಂಡು ಬಂದಿದೆ. ಗುರು ಮತ್ತು ಗೊರವಯ್ಯನವರಿಂದ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ಭಾಳ ಯಶಸ್ವಿಯಾಗಿ ಇಲ್ಲಿ ಪೂರ್ಣಗೊಂಡಿದೆ. ಅದರ
ಹರಿಯಪ್ಪ ಡೋಳಿನಂತ ನಾವು ಸುಮಾರು ವರ್ಷಗಳಿಂದ MAILAR ಲಿಂಗೇಶ್ವರನ ಭಕ್ತರು. ಆತ್ಮುತ್ತದ ಕಾಲದಿಂದ ಇಲ್ಲಿ ಬರ್ತಾ ಇದ್ದಾವೆ. ಈ ಒಂದು ಕಾರ್ಣಿಕೋತ್ಸವ ಮತ್ತು ಪವಾಡ ನೋಡಿಬಿಟ್ರೆ ಮೈ ರೋಮಾಂಚನಗೊಳ್ಳುತ್ತದೆ. ಅದೇ ರೀತಿಯಾಗಿ ದೂರ ದೂರದ ನಾಡ ಕರ್ನಾಟಕ ತುಂಬೆಲ್ಲ ಮತ್ತು ಮಹಾರಾಷ್ಟ್ರ, ಗೋವಾ ಕಚ್ಚಿ ಭಕ್ತಾದಿಗಳು ಬರ್ತಾರ. ಮತ್ತು ಮೈಲಾರಲಿಂಗೇಶ್ವರ ಅದನ್ನ ಒಂದು ಉದ್ದೇಶದಿಂದ ಬಂದಿರ್ತಾರ. ಆ ಮೈಲಾರಲಿಂಗೇಶ್ವರ ಸ್ವಾಮಿ ಆಶೀರ್ವಾದದ ಎಲ್ಲಾ ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ. ನಾವು ಸುಮಾರು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಭಕ್ತಾದಿಗಳಿದಾವೆ. ಇಲ್ಲಿ ಬಂದು ನೋಡ್ಬಿಟ್ರೆ ಎಲ್ಲ ಸಾಕ್ಷಾತ್ ಪರಮಾತ್ಮನ ಭೇಟಿಯಾದಂಗೆ ಆಗುತ್ತೆ. ನಮಸ್ಕಾರ. ನಮ್ಮ ಹೆಸರು ಉಮೇಶ್ ಮರಿಯಪ್ಪ ಡೋಳಿನ್ ಅಂತೇಳಿ.
ಮುತ್ತಾತ ಕಾಲದಿಂದನ ಇದು ಪರಂಪರೆಯಿಂದ ಮಾಡ್ಕೊಂತ ಬಂದವ್ರಿ. ಆಮೇಲೆ ಹಾರಿ ಪವಾಡ, ಶಸ್ತ್ರ ಪವಾಡ, ಮಿಣಿ ಪವಾಡ, ಗುಂಟು ಪವಾಡ ಇವು ಮಾಡ್ಕೊಂತ ಬಂದವ್ರಿ ನಾವು.
ಹಾರಿ ಪವಾಡ ಮಾಡ್ತಾರೆ. ಶಸ್ತ್ರ ಪವಾಡ ಮಂಗಳಾರತಿಯಿಂದ ಮಂಗಳಾರತಿ ಕೈಯಲ್ಲಿ ಪವಾಡ ಮಾಡ್ತಾರೆ. ಆಮೇಲೆ ಶಸ್ತ್ರ ಕಾರಿದ, ಆಮೇಲೆ ಗೂಟ ಗೂಟ ಮಿಣಿ, ಆಮೇಲೆ ಮುಳ್ಳು ದಾಟ್ತಾರೆ ಇದ್ರಾಗ.
ಯಾರು ಕಾಪಾಡ್ತಾರ್ರಿ ನಿಮ್ನೆಲ್ಲ?
ಅವನ MAILARLINGESHWARA ಕಾಪಾಡ್ತಾನೆ ರೀ. ಅವನ ಆಶೀರ್ವಾದ ಎಲ್ಲರಿಗೂ ಇರೋಗ್ರಿ. ಎಲ್ಲ ಪ್ರತಿ ಭಕ್ತಾದಿಗಳಿಗೆ ಅವನ ಆಶೀರ್ವಾದ ಇರ್ತದೆ ರೀ.
ನಿಮ್ಮ ಹೆಸರು?
ಬಸವರಾಜ ಮಾ ದೇವರ ಅಂತಂದು.
ಎಲ್ಲ ಆರತಿ ಇಟ್ಟು ಬೆಳಗಾರೆಲ್ಲ ನಮ್ಮ ಗುರುಗಳು ಇದಾರಲ್ಲ VENKAPPA ODEYAR, ನಮ್ಗೆ ಯಾವುದೇ ಟ್ಯಾಬ್ಲೆಟ್ಸ್ ಯಾವುದೇ ಮೆಡಿಸಿನ್ ಇಲ್ಲ, ಭಂಡಾರ ಸಾಕ್ಷಾತ್ MAILAR ಲಿಂಗೇಶ್ವರನ್ನೇ ನಮಗೆ ಆಶೀರ್ವಾದ ಬಂದು ಮಾಡೋ ಥರ ಅವತಾರ ಎಲ್ಲ ಭಗತ್ರೆಲ್ಲ ಯಾವ ಥರ ದೇವ್ರ ಹತ್ರ ಬೇಡ್ಕಂತಾರೆ ಆ ಥರ ನಮ್ಗೆ ಒಳ್ಳೇದಾಗುತ್ತೆ. ಎಲ್ಲ ಚೆನ್ನಾಗಿ ಕಾಯ್ಕೊಂತ ಬಂದ ನಮ್ಮನ್ನ. ಅಷ್ಟೇ.
ಏನ ಪವಾಡ ಯಾವ ಟೈಪ್ ಮಾಡ್ತೀರಿ?
ನಾವು ಮೂರ್ ನಾಲ್ಕು ಟೈಪ್ ಮಾಡ್ತೀವಿ ಪವಾಡನ. ಕೈ ಪವಾಡ, ಶಸ್ತ್ರ ಪವಾಡ. ಅದು ಆಗ್ಲೇ ನಮ್ದು ಮದುವೆ ಆಗಕ್ಕೆ ಬರಲ್ಲ, ಅದು ಆಗ್ಲೇಬೇಕು ನಮಗೆ. ನಮಗೆ ಗುರುಗಳಂದ್ರೆ VENKAPPA ODEYAR ಗುರುಗಳು ನಮ್ಗೆ ಇರೋದು ಯಾವಾಗಿದ್ದಾನೋ.
ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತ.